ಖರ್ಜೂರ ಸೇವನೆಯಿಂದ ಆಗುವ ಉಪಯೋಗಗಳು ಮತ್ತು ಯಾವಾಗ ಸೇವಿಸಬೇಕು, ಯಾವಾಗ ಸೇವಿಸಬಾರದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ. ಅದಕ್ಕಿಂತ ಮುಂಚೆ ಖರ್ಜೂರ ಎಲ್ಲಿ ಬೆಳೀತಾರೆ ಅನ್ನೋದು ಕೂಡ ನಿಮಗೆ ತಿಳಿಸಿಕೊಡ್ತೀನಿ ನೋಡಿ. ಏಷ್ಯಾ, ಆಫ್ರಿಕಾ ಉಷ್ಣ ವಲಯದಲ್ಲಿ ಅತಿ ಹೇರಳವಾಗಿ ಈ ಬೆಳೆಯನ್ನು ಬೆಳೀತಾರೆ. ಅರಬ ಭೂ ಮರುಭೂಮಿಯಲ್ಲಿ ಸ್ವಾಭಾವಿಕವಾಗಿ ಇತಿಹಾಸ ಪೂರ್ವದಿಂದ ಕೂಡ ಬೆಳೆಯುತ್ತಾ ಬಂದಿದ್ದಾರೆ. ಇದರ ಮೂಲ ಉಗಮ ಸ್ಥಾನ ನಮ್ಮ ಭಾರತ ದೇಶ ತುಂಡಾದಂಥ ಪಶ್ಚಿಮ ಪಾಕಿಸ್ತಾನದಲ್ಲಿ ಇದರ ಮೂಲ ಉಗಮ ಸ್ಥಾನವಾಗಿದೆ. ಇದು ಏಪ್ರಿಲ್ ತಿಂಗಳಲ್ಲಿ ಹೂವನ್ನು ಬಿಡುತ್ತದೆ, ಆಗಸ್ಟ್ ತಿಂಗಳಲ್ಲಿ ಕಾಯಿಯನ್ನು ಕಟಾವು ಮಾಡಿಸಿಕೊಳ್ಳುತ್ತೆ ಈ ಖರ್ಜೂರ. ಈ ಖರ್ಜೂರದಿಂದ ಮಾನವನ ಶರೀರಕ್ಕೆ ಏನೇನ ಅನುಕೂಲಗಳನ್ನು ತಿಳಿಸಿಕೊಡ್ತೀನಿ ಮತ್ತು ಈ ಖರ್ಜೂರವನ್ನು ಯಾವಾಗ ಸೇವನೆ ಮಾಡಬೇಕು ಅನ್ನೋ ತಿಳಿಸಿಕೊಡ್ತೀನಿ ನೋಡಿ. ಖರ್ಜೂರವನ್ನು ಆಯುರ್ವೇದದ ಪ್ರಕಾರ ಊಟಕ್ಕಿಂತ ಮುಂಚೆ ಸೇವನೆ ಮಾಡಬೇಕು. ಊಟ ಆದ ನಂತರ ಯಾವುದೇ ಕಾರಣಕ್ಕೆ ಈ ಖರ್ಜೂರವನ್ನು ಸೇವನೆ ಮಾಡಬಾರದು. ಊಟಕ್ಕಿಂತ ಮುಂಚೆ ಬೆಳಗ್ಗೆ ಎರಡು ಮಾತ್ರ ಸೇವನೆ ಮಾಡಬೇಕು, ಸಾಯಂಕಾಲ ಎರಡು ಮಾತ್ರ ಸೇವನೆ ಮಾಡಬೇಕು. ಇದಕ್ಕಿಂತ ಹೆಚ್ಚು ಸೇವನೆ ಮಾಡೋದ್ರಿಂದ ಯಾವುದೇ ಉಪಯೋಗವಿಲ್ಲ. ಈ ಖರ್ಜೂರದಲ್ಲಿ ಏನೇನ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಪ್ರೋಟೀನ್, ಕೊಬ್ಬು, ಕಾರ್ಬೋಹೈಡ್ರೇಟ್, ಖನಿಜಾಂಶ, ರಂಜಕ, ಕ್ಯಾಲ್ಸಿಯಂ. ಅದೇ ಗ್ರಾಮಿಗೆ ಸೆವೆನ್ ಪಾಯಿಂಟ್ ತ್ರೀ ಕಬ್ಬಿನ ಇದರಲ್ಲಿದೆ. ವಿಟಮಿನ್ ಬಿ ಸಿಕ್ಸ್ ಕೂಡ ಇದರಲ್ಲಿದೆ. ರೈಬೋಫ್ಲೋವಿನ್, ಪ್ರೋಟೀನಿಕ್ ಕೂಡ ಇದರಲ್ಲಿದೆ. ಈ ಇದರಲ್ಲಿ ಕ್ಯಾಲ್ಸಿಯಂ ಇರುವುದರಿಂದ ಹಲ್ಲು ಮತ್ತು ಮೂಳೆಗಳಿಗೆ ಅತಿ ಶಕ್ತಿ ನೀಡತಕ್ಕಂಥ ಈ ಖರ್ಜೂರಿನಲ್ಲಿ ಪೋಷಕಾಂಶ ಇದೆ. ಅದೇ ರೀತಿ ನಾರಿನಾಂಶ ಅತಿ ಕಡಿಮೆ ಫ್ಯಾಟ್ ಇರೋದ್ರಿಂದ ಇದು ಬೊಜ್ಜು ಇಳಿಸಲು ಕೂಡ ಉಪಯುಕ್ತವಾಗಿದೆ. ಇದರಲ್ಲಿ ಪೊಟ್ಯಾಷಿಯಂ ಇರುವುದರಿಂದ ರಕ್ತದ ಒತ್ತಡವನ್ನು ಕೂಡ ಕಡಿಮೆ ಮಾಡುವಂಥ ಶಕ್ತಿ ಈ ಖರ್ಜೂರಿನಲ್ಲಿದೆ. ಅದೇ ರೀತಿ ಕಬ್ಬಿಣ ಅಂಶ ಇರುವುದರಿಂದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆಯಾಗದಂತೆ ಈ ಖರ್ಜೂರ ನೋಡಿಕೊಳ್ಳುತ್ತದೆ. ವಿಟಮಿನ್ ಎ ಇರುವುದರಿಂದ ಕಣ್ಣಿಗೂ ಕೂಡ ಈ ಪೋಷಕಾಂಶವನ್ನು ನೀಡುತ್ತದೆ. ಅದೇ ರೀತಿ ವಿಟಮಿನ್ ಕೆ ಕೂಡ ಈ ಖರ್ಜೂರಿನಲ್ಲಿ ಅತಿ ಹೇರಳವಾಗಿದೆ. ವಿಟಮಿನ್ ಕೆ ಇರುವುದರಿಂದ ರಕ್ತ ಗಾಯವಾದಾಗ ಹೊರಗಡೆ ಹೋಗುವುದನ್ನು ತಡೆಯುವಂಥ ಶಕ್ತಿ ವಿಟಮಿನ್ ಕೆ ಇರುವುದರಿಂದ ಈ ಖರ್ಜೂರ ಉಪಯುಕ್ತವಾಗಿದೆ. ಇಷ್ಟೆಲ್ಲ ಅತಿ ಹೇರಳವಾಗಿ ಇರತಕ್ಕಂಥ ಈ ಪೋಷಕಾಂಶ ಇರುವುದರಿಂದ ಇದು ಊಟ ಆದ ನಂತರ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆಗೆ ತೊಂದರೆ ಮಾಡುತ್ತೆ. ಆ ಕಾರಣದಿಂದ ಆಯುರ್ವೇದದ ಪದ್ಧತಿ ಪ್ರಕಾರ ಈ ಖರ್ಜೂರವನ್ನು ಊಟಕ್ಕಿಂತ ಮುಂಚೆ ಸೇವನೆ ಮಾಡಬೇಕು ಮತ್ತು ಈ ಖರ್ಜೂರವನ್ನು ನೀರಿನಲ್ಲಿ ನೆನೆಸಿ ಸೇವನೆ ಮಾಡೋದಂತೂ ಇನ್ನೂ ಉಪಯೋಗ. ನೀರಿನಲ್ಲಿ ನೆನೆಸೋದ್ರಿಂದ ಇದರಲ್ಲಿರ್ತಕ್ಕಂಥ ಎಲ್ಲ ಪೋಷಕ ಪೋಷಕಾಂಶಗಳು ದ್ವಿಗುಣಗೊಳ್ಳುತ್ತವೆ ಮತ್ತು ಜೀರ್ಣಕ್ರಿಯೆಗೂ ಕೂಡ ತುಂಬಾ ಉಪಯುಕ್ತವಾಗಿ ಆಗುತ್ತದೆ ಈ ಖರ್ಜೂರ. ಮಕ್ಕಳಿಗೆ ರಾತ್ರಿ ನೀರಿನಲ್ಲಿ ನೆನೆಸಿ ಕೊಡುವುದು ತುಂಬಾ ಒಳ್ಳೆಯದು. ಇಷ್ಟು ಖರ್ಜೂರದ ಬಗ್ಗೆ ಮಾಹಿತಿ. ಎಲ್ಲ ವಿಡಿಯೋ ನೋಡಿದಂಥ ವೀಕ್ಷಕರಿಗೆ ಧನ್ಯವಾದ, ನಮಸ್ಕಾರ.